ಮುದ್ದು ಮಾಡ್ತಾ ಇರೋದಾ ಅದು?
ಹೌದು, ಅದು ಮೇಲ್ ಫಿಮೇಲ್ಗೆ ಮಾಡ್ತಾ ಇರೋದು.
ಓ, ಅಲ್ಲಿ
ಫೈಟ್ ಆಗೇ ಆಗುತ್ತೆ. ಸೊ ಅವಾಗ ಯಾವುದು ಡಾಮಿನೆಂಟ್ ಮೇಲಾಗಿ ವಿನ್ ಆಗುತ್ತೋ ಆ ಫೈಟ್ನ, ಸೊ ಅವನಿಗೆ ಮಾತ್ರ ಬ್ರೀಡಿಂಗ್ ರೈಟ್ಸು ಆ ಗುಂಪಿಗಿರುತ್ತೆ. ಆಲ್ the females ಅವನ ಜೊತೆನೇ ಬ್ರೀಡಿಂಗ್ ಮಾಡೋದು ಅವಾಗೆ. ಸೊ ಬೇರೆ ಯಾವುದು ಸಬ್ ಡಾಮಿನೆಂಟ್ ಮೇಲ್ ಇರುತ್ತೋ ಅದು ಯೂಶ್ವಲಿ ಅದನ್ನು ಬ್ರೀಡಿಂಗ್ ಸೀಸನಲ್ಲಿ ಓಡಿಸ್ಬಿಡುತ್ತೆ. ಸೊ ಪ್ರಾಣಿಗಳು ತಿಂತಾ ಇರೋವಾಗ ನೀವು ಯಾವಾಗನ ನೋಡಿದ್ರೆ, ಇಲ್ಲ ರೆಸ್ಟ್ ಮಾಡ್ತಾ ಇರೋವಾಗೆ ಅದ್ರಲ್ಲಿ ಒಂದೋ ಎರಡೋ ಯಾವಾಗೂ ನೋಡ್ತಾ ಇರುತ್ತೆ ಈ ಕಡೆ ಆ ಕಡೆ. ಸೊ ಅದನ್ನ ಇನ್ನು ಥ್ರೆಟ್ ಬರ್ತಾ ಇರ್ಬೋದಾ, ಪ್ರಾಣಿ ಅಟ್ಯಾಕ್ ಮಾಡೋಕೆ ಬರ್ಬೋದಾ ಅಂತ.
ಹ್ಮ್ ಹ್ಮ್
ಸೊ ಬಂದವಾಗ ಅದು ಅಲಾರ್ಮ್ ಕಾಲ್ ಅಂತ ಮಾಡುತ್ತೆ ಸೌಂಡು. ಸೊ ಫುಲ್ ಹರ್ಡ್ಗೆ ಅದು ಇನ್ಫಾರ್ಮ್ ಆಗುತ್ತೆ. ಮತ್ತು ನಿಮಗೆ ಅದು ಬೇಟೆ ಆಡೋ ಪ್ರಾಣಿನೋ ಇಲ್ಲ ಬೇರೆ ಪ್ರಾಣಿ ಅದನ್ನು ಬೇಟೆ ಆಡುತ್ತಾ ಅಂತ ಒಂದು ಇನ್ನೊಂದು ಹಿಂಟ್ ಹೆಂಗೆ ಗೊತ್ತಾಗುತ್ತೆ ಅಂದ್ರೆ ಅದರದ್ದು ಕಣ್ಣು ಪೊಸಿಷನ್.
ಹ್ಮ್
ಸೊ ಯಾವುದು ಪ್ರಾಣಿ ಬೇರೆ ಪ್ರಾಣಿ ಬಂದು ಅಟ್ಯಾಕ್ ಮಾಡುತ್ತೋ ಅದು ಜಾಸ್ತಿ ಮಾನಿಟ್ರಿಂಗ್ ಮಾಡಬೇಕು. ಸೊ ಅದಕ್ಕೆ ಅದು ಕಣ್ಣು ಯಾವಾಗೂ ಸೈಡಲ್ಲಿರುತ್ತೆ.
ಹ್ಮ್
ಜಿಂಕೆಗೆ ಆ ಕೊಂಬು ಪ್ರತಿ ವರ್ಷ ಬಿದೋಗುತ್ತೆ.
ಹ್ಮ್ ಹ್ಮ್
ಸೊ ಅದು ಮೇನ್ಲಿ ಸೋರ್ಸ್ ಇರೋದು ಅದು ಕ್ಯಾಲ್ಶಿಯಂ.
ಹ್ಮ್
ಸೊ ಆ ಬಿದೋಗಾದ್ಮೇಲೂ ಅದು ವೇಸ್ಟ್ ಅಲ್ಲ, ಯಾಕಂದರೆ ಇಲ್ಲಿ ಮುಳ್ಳಂದಿ ಇರಲಿ ಬೇರೆ ಪ್ರಾಣಿಗಳಿದ್ರಿ ಆ ಕ್ಯಾಲ್ಶಿಯಮ್ನ ಬಂದು ತಿನ್ನುತ್ತೆ. ಸೊ ಇಲ್ಲಿ ನಮ್ಮ 60 ಹೆಕ್ಟೇರ್ಸ್ ಹರ್ಬಿಯೋರ್ ಸಫಾರಿ ಒಳಗಡೆ ಆಲ್ಮೋಸ್ಟ್ 1200 ಡಿಯರ್ಸ್ ಇದೆ. ಸೊ ಈ ಜಿಂಕೆಗಳಿಗೆ ನಾವೇ ಊಟ ಕೊಡೋದು, ಅದು ಕೊಂಬು.
ಹ್ಮ್ ಹ್ಮ್
ಸೊ ಆ ವೆಲ್ವೆಟ್ ಏನಿದೆಯೋ ಅದು actually skin with blood vessels.
Hmm hmm.
So ಅದು ಬೆಳೆಯೋವರೆಗೂ ಅದು ಸಪೋರ್ಟ್ ಮಾಡುತ್ತೆ ಅದಕ್ಕೆ. ಸೊ ಒನ್ಸ್ ಅದು ಮ್ಯಾಕ್ಸಿಮಮ್ ಸೈಜಿಗೆ ಆದಮೇಲೆ ಆ ಸ್ಕಿನ್ ಎಲ್ಲ ಡ್ರೈ ಆಗೋಗುತ್ತೆ, ಅವಾಗ ಬ್ಲಡ್ ವೆಸಲ್ಸ್ ಇರಲ್ಲ. ಸೊ ಅವಾಗ ಆ ಪ್ರಾಣಿ ಸ್ವಲ್ಪ ಇಚ್ಚಿಂಗ್ ಆಗುತ್ತೆ. ಸೊ ಅವಾಗ ಮರಕ್ಕೆಲ್ಲ ಬಂದು ಉಚ್ಕೊಳುತ್ತೆ. ಸೊ ಅದಕ್ಕೆ ನೀವು ನೋಡಿದ್ರೆ ಇಲ್ಲಿ ಸ್ವಲ್ಪ ಮರಕ್ಕೆಲ್ಲ ನಾವು ಮೆಶ್ ಥರ ಎಲ್ಲ.
ಕೊಂಬುಗಳಲ್ಲಿ ನೋಡಿನೇ ಅದ್ರ ಏಜು ಮತ್ತೆ ಯಾವ ರೀತಿ ಇದೆ ಅಂತ ಕಂಡುಹಿಡಿಬೋದು ಅಂತ.
ಹೌದು, ಈ ಡಿಯರ್ ಸ್ಪೀಶೀಸಲ್ಲಿ ಯೂಶ್ವಲಿ ಅದು ವಯಸ್ಸಾಗ್ತಾ ಆಗ್ತಾ ಕೊಂಬು ಸೈಜು ಜಾಸ್ತಿ ಆಗುತ್ತೆ ಮ್ಯಾಮ್.
ಹ್ಮ್. ಇವಾಗ ನಾವ್ ಇಲ್ಲಿಗೆ ಬಂದಿರೋದು.
ಸೊ ಇದು ನಮ್ಮ inside our herbivore safari. So ನಾವು ಈ ಥರ ಫೀಡಿಂಗ್ ಸ್ಟೇಷನ್ಸ್ ಮಾಡ್ತೀವಿ. ಸೊ ನಾನು ನಿಮ್ಗೆ ಹೇಳ್ದೆ ಅಲ್ಲ ಫ್ರೀ ರೇಂಜಿಂಗ್ ವೈಲ್ಡ್ ಲೈಫು ಮತ್ತು ಕ್ಯಾಪ್ಟಿವ್ ಆನಿಮಲ್ಸ್ ಅಂತ. ಸೊ ಇಲ್ಲಿ ನಮ್ಮ 60 ಹೆಕ್ಟೇರ್ಸ್ ಹರ್ಬಿಯೋರ್ ಸಫಾರಿ ಒಳಗಡೆ ಆಲ್ಮೋಸ್ಟ್ 1200 ಡಿಯರ್ಸ್ ಇದೆ. ಸೊ ಈ ಜಿಂಕೆಗಳಿಗೆ ನಾವೇ ಊಟ ಕೊಡೋದು.
ಹ್ಮ್ ಹ್ಮ್.
ಸೊ ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಮುಂದೆನೇ ಫೀಮೇಲ್ ಕಾಣಿಸ್ತಾ ಇದೆ, ನೀಲ್ಗಾಯಿ ಸ್ಪೀಶೀಸ್ದು.
ಇಲ್ಲಿ ಮುಂದೆ ನಿಂತಿರೋದು.
ಹೌದು. ಸೊ ಹೆಂಗೆ ನಿಮಗೆ ಫೀಮೇಲ್ ಅಂತ ಗೊತ್ತಾಗುತ್ತೆ ಅಂದರೆ ಒಂದು ಕಲರಲ್ಲಿ, ಸೊ ಬ್ರೌನ್ ಕಲರ್ ಇರುತ್ತೆ ಮತ್ತು ಅದಕ್ಕೆ ಕೊಂಬಿಲ್ಲ.
ಹ್ಮ್ ಹ್ಮ್
ಸೊ ಮೇಲ್ಸ್ಗೆ ಇನ್ನ ಡಾರ್ಕ್ ಗ್ರೇಶ್ ಕಲರ್ ಇರುತ್ತೆ ಮತ್ತು ಕೊಂಬಿರುತ್ತೆ.
ಹ್ಮ್
ಸೊ ಹಿಂದೆಗಡೆ ಯಾವುದು ಸ್ಪಾಟ್ಸ್ ಇಲ್ಲದೆ ಇರೋ ಒಂದು ದೊಡ್ಡ ಜಿಂಕೆ ಕಾಣಿಸ್ತಾ ಇದೆ ಅಲ್ಲ, ಸೊ ಅದು ಎಲ್ಲ ನಾವು ಸಾಂಬಾರ್ ಡಿಯರ್ ಅಂತೀವಿ.
ಹ್ಮ್.
So ಇಂಡಿಯಾಲೇ ಲಾರ್ಜೆಸ್ಟ್ ಡಿಯರ್ ಸ್ಪೀಶೀಸ್ ಅದು.
okay. ಹ್ಮ್ ಹ್ಮ್ ಹ್ಮ್.
ಮತ್ತು ಆಬ್ವಿಯಸ್ಲಿ ಅದು ಮೇಲ್ಸು. ಸೊ ನಿಮಗೆ ಕೊಂಬು ಕಾಣಿಸ್ತಾ ಇದೆ.
ಓಕೆ. ಹ್ಮ್
ಸೊ ಅದ್ರ ಹಿಂದೆ ಸ್ವಲ್ಪ ಚಿಕ್ಕಗಿರೋ ಜಿಂಕೆ ಅದು ಸ್ಪಾಟೆಡ್ ಡಿಯರ್ ಇಲ್ಲ ಚುಕ್ಕೆ ಜಿಂಕೆ ಅಂತೀವಿ.
ಹ್ಮ್ ಹ್ಮ್. ಎಲ್ಲ ಕೆಟಗರಿ ಜಿಂಕೆ ಒಂದೇ ಕಡೆ ಇದ್ದಾವೆ.
ಹೌದು, ಇದೆ. ನಾನು ಹೇಳ್ದಲ್ಲ ಮುಂಚೆನೆ ಕೋ ಎಕ್ಸಿಸ್ಟ್ ಆಗುತ್ತೆ ಎಲ್ಲ ಪ್ರಾಣಿಗಳು ಅಂತ. ಸೊ ಆ ಥರನೇ ಅದು ಕೋ ಎಕ್ಸಿಸ್ಟ್ ಆಗುತ್ತೆ. ಮತ್ತು ಇಷ್ಟೊಂದು 1200 ಆ್ಯನಿಮಲ್ಸ್ಗೆ ನಾವು ಒಂದೇ ಕಡೆ ಊಟ ಹಾಕ್ತೀವಿ ಅಂತ ಹೇಳಕ್ಕೆ ತಪ್ಪು. ಸೊ ನಾವೆಲ್ಲ ಈ ಥರ ಫೀಡಿಂಗ್ ಸ್ಟೇಷನ್ಸು ಹರ್ಬಿಯೋರ್ ಸಫಾರಿ ಒಳಗಡೆ ಸುಮಾರು ಜಾಗ ಅಲ್ಲಿ ಇಟ್ಟಿದ್ದೀವಿ.
ಓಕೆ.
ಸೊ ಅವಾಗ ಅದೆಲ್ಲ ಡಿವೈಡ್ ಆಗುತ್ತೆ ಪ್ರಾಣಿಗಳು.
ಹ್ಮ್. ಇವಾಗ ಜಿಂಕೆಗಳು ಬೇರೆ ಬೇರೆ ಕೆಟಗರಿ ಎಲ್ಲ ನೋಡಿದ್ವಲ್ಲ, ಇದೆಲ್ಲ ಅವು ಬೇರೆ ನೀವು ಎಷ್ಟು ಥರದ ಜಿಂಕೆಗಳನ್ನ ಇಲ್ಲಿ ನಾವು ನೋಡ್ಬೋದು?
ಇಲ್ಲಿ ಆಲ್ಮೋಸ್ಟ್ 3 to 4 species ನೋಡ್ತೀವಿ, ಪ್ಲಸ್ ನಮ್ಮ ಹತ್ರ ಕಾಡೆಮ್ಮೆನೂ ಇದೆ.
ಓಕೆ. ಎಲ್ಲ ಇಂಡಿಯನ್ನೇನಾ?
ಹೌದು, ಎಲ್ಲ ಇಂಡಿಯನ್ನೇ, ಎಲ್ಲ ನಮ್ಮ ಭಾರತದಲ್ಲಿ ಸಿಗೋ ಪ್ರಾಣಿಗಳೇ.
ಓಕೆ. ಆಲ್ಮೋಸ್ಟ್ ಅಲ್ಲಿ ಇಡೀ ವರ್ಲ್ಡಲ್ಲಿ ತಗೊಂಡ್ರೆ ಜಿಂಕೆ ಜಾಸ್ತಿ ಎಲ್ಲಿದೆ?
ಜಿಂಕೆ ಜಾಸ್ತಿ ಪ್ರಾಬ್ಲಿ ಜಿಂಕೆ ಅಲ್ಲೂ ನಿಮಗೆ 2 ಟೈಪ್ಸ್ ಆಫ್ ಸ್ಪೀಶೀಸ್ ಬರುತ್ತೆ. ಒಂದು ನಾವು ಡಿಯರ್ ಅಂತೀವಿ, ಇನ್ನೊಂದು ಆ್ಯಂಟಿಲೋಪ್ ಅಂತೀವಿ. ಸೊ ಇಂಡಿಯಾಲಿ ಸುಮಾರು ಜಾತಿ ಜಿಂಕೆಗಳಿದೆ. ಇವಾಗ ಆಫ್ರಿಕಾಲಿ ನಿಮ್ಗೆ ಜಾಸ್ತಿ ಆ್ಯಂಟಿಲೋಪ್ಸು ಕಾಣಿಸುತ್ತೆ.
ಹ್ಮ್ ಹ್ಮ್.
ಸೊ ಇವಾಗ ನಮಗೆ ಇಲ್ಲಿ ಮುಂದೆ ನೀಲ್ಗಾಯಿ ಕಾಣಿಸ್ತಾ ಇದೆಯಲ್ಲ, ಅದು ಆ್ಯಂಟಿಲೋಪ್ ಜಾತಿಗೆ ಸೇರಿರೋದು.
ಓಕೆ.
ಸೊ ಆ್ಯಂಟಿಲೋಪ್ ಹೆಂಗೆ ಅಂದರೆ, ಇವಾಗ ನೀವು ಅದು ಸಾಂಬಾರ್ ಡಿಯರ್ ಹಾರ್ನ್ಸ್ ಅಬ್ಸರ್ವ್ ಮಾಡಿದ್ರೆ ಅದಕ್ಕೆ ನಮಗೆ ಮರ ರೆಂಬೆ ಥರ ಡಿವೈಡ್ ಆಗುತ್ತೆ, ಬಟ್ ಬೇಸ್ ಬರೋದು ಒಂದೇ, ಬಟ್ ಡಿವೈಡ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ. ಓ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ರೀತಿ.
ಕರೆಕ್ಟು. ಸೊ ಅದು ನಮಗೆ ಡಿಯರ್ ಸ್ಪೀಶೀಸ್ ಸೇರೋದು. ಮತ್ತು ಅದಕ್ಕೆ ನೀವು ಅಬ್ಸರ್ವ್ ಮಾಡಿದ್ರೆ ವೆಲ್ವೆಟ್ಗೆ ಇದೆ ಅದರದ್ದು ಕೊಂಬು. ಸೊ ಆ ವೆಲ್ವೆಟ್ ಏನಿದೆಯೋ ಅದು actually skin with blood vessels.
Hmm hmm.
So ಅದು ಬೆಳೆಯೋವರೆಗೂ ಅದು ಸಪೋರ್ಟ್ ಮಾಡುತ್ತೆ ಅದಕ್ಕೆ. ಸೊ ಒನ್ಸ್ ಅದು ಮ್ಯಾಕ್ಸಿಮಮ್ ಸೈಜಿಗೆ ಆದಮೇಲೆ ಆ ಸ್ಕಿನ್ ಎಲ್ಲ ಡ್ರೈ ಆಗೋಗುತ್ತೆ, ಅವಾಗ ಬ್ಲಡ್ ವೆಸಲ್ಸ್ ಇರಲ್ಲ. ಸೊ ಅವಾಗ ಆ ಪ್ರಾಣಿ ಸ್ವಲ್ಪ ಇಚ್ಚಿಂಗ್ ಆಗುತ್ತೆ. ಸೊ ಅವಾಗ ಮರಕ್ಕೆಲ್ಲ ಬಂದು ಉಚ್ಕೊಳುತ್ತೆ. ಸೊ ಅದಕ್ಕೆ ನೀವು ನೋಡಿದ್ರೆ ಇಲ್ಲಿ ಸ್ವಲ್ಪ ಮರಕ್ಕೆಲ್ಲ ನಾವು ಮೆಶ್ ಥರ ಎಲ್ಲ ಕಟ್ಟಿದ್ದೀವಿ, ಯಾಕಂದರೆ ಅದು ತುಂಬ ಬಂದು ಉಜ್ಜಿ ಉಜ್ಜಿ ಮರನೇ ಸತ್ತೋಗುತ್ತೆ ಒಂದೊಂದ್ಸತಿ.
ಹಾ, ಹೌದು.
ಸೊ ಆ ಥರ ಮರಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಅಂತ ಒಂದೊಂದು ಜಾಗ ಎಲ್ಲ ಆ ಥರ ಮಾಡಿದ್ದೀವಿ. ಸೊ ಆ ಥರ ಯಾವುದು ಮರ ರೆಂಬೆ ಥರ ಡಿವೈಡ್ ಆಗುತ್ತೋ ಕೊಂಬು, ಆ ಜಿಂಕೆಗೆ ಆ ಕೊಂಬು ಪ್ರತಿ ವರ್ಷ ಬಿದೋಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಅದು ಮೇನ್ಲಿ ಸೋರ್ಸ್ ಇರೋದು ಅದು ಕ್ಯಾಲ್ಶಿಯಂ.
ಹ್ಮ್.
ಸೊ ಆ ಬಿದೋಗಾದ್ಮೇಲೂ ಅದು ವೇಸ್ಟ್ ಅಲ್ಲ, ಯಾಕಂದರೆ ಇಲ್ಲಿ ಮುಳ್ಳಂದಿ ಇರಲಿ ಬೇರೆ ಪ್ರಾಣಿಗಳಿದ್ರಿ ಆ ಕ್ಯಾಲ್ಶಿಯಮ್ನ ಬಂದು ತಿನ್ನುತ್ತೆ.
ಓ, ಕೊಂಬಲ್ಲೂ ಕ್ಯಾಲ್ಸಿಯಂ ಇರುತ್ತೆ.
ಹೌದು, ಅದು it's made of only calcium only.
Okay.
So ಫೀಮೇಲ್ಸಿಗೆ mainly ಯಾಕೆ ಬರಲ್ಲ ಅಂದರೆ, ಯಾಕಂದರೆ ಅದು ಹಾಲು ಕೊಡುತ್ತಲ್ಲ ಮರಿಗೆ, ಸೊ ಅವಳ ಕ್ಯಾಲ್ಶಿಯಮ್ ಎಲ್ಲ ಹಾಲಲ್ಲೇ ಯೂಸ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಮೇಲ್ಸ್ಗೆ ಕೊಂಬಿರೋದು ಮೇನ್ಲಿ ಬೇರೆ ಮೇಲ್ಸ್ ಜೊತೆ ಚಾಲೆಂಜ್ ಮಾಡಿ ಫೀಮೇಲ್ಗೆ ಬ್ರೀಡಿಂಗ್ ರೈಟ್ಸ್ ತೊಗೊಳಕ್ಕೆ.
ಓಕೆ. ಇವಾಗ ಇದ್ರ ಫುಡ್ ಸ್ಟೈಲ್ ನೀವು ಹೇಳಿದ್ರಿ ನೀವು ಫೀಡ್ ಮಾಡ್ತೀನಿ ಅಂತ. ಈ ಎಕ್ಸ್ಟ್ರಾ ಇಲ್ಲಿ ಏನಾದ್ರು ಮೈಕೊಂಡು ತಿನ್ನೋ ಅಂತರ ಗಿಡಗಳನ್ನ ಏನಾದ್ರು ಬೆಳೆಸಿದ್ದೀರಾ?
ಸೊ ಇವಾಗ ನಾವು ಇನಿಷಿಯೇಟಿವ್ ಮಾಡ್ತಾ ಇರೋದು ಒಂದು ಸ್ವಲ್ಪ ಆ ಥರ ಗ್ರೀನ್ ಗ್ರಾಸ್ ಎಲ್ಲ ಮಾಡೋಕ್ಕೆ. ಬಟ್ ನಾವು ಒಂದೇ ಜಾಗ ಅಲ್ಲಿ ಮಾಡಿದ್ರೆ ಇಷ್ಟೊಂದು ಜಿಂಕೆ ಇರೋದ್ರಿಂದ ಅದು ಬೆಳೆಯೋಕ್ಕಿಂತ ಮುಂಚೆನೇ ಅದು ತಿಂದ್ಬಿಡುತ್ತೆ. ಸೊ ನಾವು ಫ್ಯೂಚರ್ ಇನಿಷಿಯೇಟಿವ್ಸಲ್ಲಿ ಒಂದು ಜಾಗನ ಕಾರ್ನರ್ ಆಫ್ ಮಾಡಿ ಅಲ್ಲೇ ಗ್ರಾಸ್ ಬೆಳೆಸಿ ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಹಂಗೆ ಬಿಟ್ಟು ಅದು ಗ್ರಾಸ್ ಸ್ವಲ್ಪ ದೊಡ್ಡಗಾದ್ಮೇಲೆ ಈ ಜಿಂಕೆನ ಅಲ್ಲಿ ಬಿಡೋ ಥರ ಪ್ಲ್ಯಾನಿಂಗ್ ಇದೆ. ನಮ್ಮ ED sir ಮಾಡ್ತಾ ಇದ್ದಾರೆ.
ಇವಾಗ 3-4 ತರದ ವೆರೈಟಿ ಜಿಂಕೆ ಒಟ್ಟಿಗೆ ಇದೆಯಲ್ಲ, ಮೀಟಪ್ ಆಗ್ಬೇಕಾದ್ರೆ ಮೇಲ್ ಅಂಡ್ ಫಿಮೇಲ್ ಏನಾದ್ರೂ ಬೇರೆ ಬೇರೆ ಜಾತಿದ್ರಲ್ಲಿ ಮೀಟಪ್ ಆಗೋ ಚಾನ್ಸಸ್ ಇರುತ್ತಾ?
ಇಲ್ಲ, ಜನರಲಿ ಇಲ್ಲ. ಯಾಕಂದರೆ ಆ ಸ್ಮೆಲ್ಲು ಮತ್ತು ಅದರದ್ದು ಕೋರ್ಟ್ಶಿಪ್ ಬಿಹೇವಿಯರ್ ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಬೇರೆ ಬೇರೆ ಜಿಂಕೆಗೆ ಬೇರೆ ಬೇರೆ ಥರ ಇರುತ್ತೆ. ನಮಗೆ ಅದರಷ್ಟು ಸೆನ್ಸಸ್ ಇರಲ್ಲ. ಸೊ ನಮ್ಗೆ ಅದು ಇಮಿಡಿಯೇಟಾಗಿ ಆ ಸ್ಮೆಲ್ ಗೊತ್ತಾಗಲ್ಲ. ಸೊ ಅದು ಬೇರೆ ಬೇರೆ ಸ್ಮೆಲ್ ಇರೋದ್ರಿಂದ ಆ ಸ್ಪೀಶೀಸ್ಗೆ ಯೂಶ್ವಲಿ ಅದೇ ಮ್ಯಾಚ್ ಆಗುತ್ತೆ.
ನಾವು ಯೂಶಲಿ ಜಿಂಕೆಗಳನ್ನ ನೋಡ್ಬೇಕಾದ್ರೆ ಒಟ್ಟಿಗೆ ಇರೋದು ನೋಡ್ತೀವಿ, ಯಾಕೆಂದ್ರೆ ಸಿಂಗಲ್ ಆಗಿ ಇರೋದೇ ಇಲ್ವಾ?
ಸಿಂಗಲ್ ಆಗಿ ಯಾಕಿರಲ್ಲ ಅಂದರೆ ಇದು ಪ್ರೇ ಸ್ಪೀಶೀಸ್, ಹಂಗಂದ್ರೆ ಯಾವುದೋ ಬೇರೆ ಪ್ರಾಣಿ ಬಂದು ಇದನ್ನು ತಿನ್ನೋದು. ಸೊ ಅದಕ್ಕೆ ಗುಂಪಲ್ಲಿರೋದ್ರಿಂದ ಪ್ರೊಟೆಕ್ಷನ್ ಜಾಸ್ತಿ ಸಿಗುತ್ತೆ. ಮತ್ತು ನಿಮಗೆ ಅದು ಬೇಟೆ ಆಡೋ ಪ್ರಾಣಿನೋ ಇಲ್ಲ ಬೇರೆ ಪ್ರಾಣಿ ಅದನ್ನು ಬೇಟೆ ಆಡುತ್ತಾ ಅಂತ ಒಂದು ಇನ್ನೊಂದು ಹಿಂಟ್ ಹೆಂಗೆ ಗೊತ್ತಾಗುತ್ತೆ ಅಂದ್ರೆ ಅದರದ್ದು ಕಣ್ಣು ಪೊಸಿಷನ್.
ಹ್ಮ್.
ಸೊ ಯಾವುದು ಪ್ರಾಣಿ ಬೇರೆ ಪ್ರಾಣಿ ಬಂದು ಅಟ್ಯಾಕ್ ಮಾಡುತ್ತೋ ಅದು ಜಾಸ್ತಿ ಮಾನಿಟರಿಂಗ್ ಮಾಡಬೇಕು. ಸೊ ಅದಕ್ಕೆ ಅದು ಕಣ್ಣು ಯಾವಾಗೂ ಸೈಡಲ್ಲಿರುತ್ತೆ.
ಹ್ಮ್ ಹ್ಮ್.
ವೆರಸ್ ನಾವು ಹ್ಯೂಮನ್ಸು ಆ್ಯಕ್ಚುಲಿ ನಾವು ಆಮ್ನಿವೋರ್ಸ್ ಇಲ್ಲ, ಮಾಂಸಾಹಾರಿ ಲೆಕ್ಕಕ್ಕೆ ಬಂದಿರೋದು.
ಹ್ಮ್.
ಸೊ ನಮ್ಮ ಕಣ್ಣೆಲ್ಲ ಡೈರೆಕ್ಟಾಗಿ ಫ್ರಂಟಲ್ಲಿ ಇರುತ್ತೆ, ಯಾಕಂದರೆ ನಾವು ನಮ್ಮ ಬೇಟೆನ ಫೋಕಸ್ ಮಾಡಿ ಅಟ್ಯಾಕ್ ಮಾಡಬೇಕಲ್ಲ.
ಸ್ಟ್ರೈಟ್ ಇದೆ. ಹ್ಮ್.
ಸೊ ಅದಕ್ಕೆ ನಮ್ಮ ಕಣ್ಣು ಸೈಡಲ್ಲಿರಲ್ಲ. ಸೊ ಬೇರೆ ಕಾರ್ನಿವೋರ್ಸ್ ಥರ ನಮ್ಮ ಕಣ್ಣು ಫ್ರಂಟಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದೂ ಅಷ್ಟೇ ಗುಂಪಲ್ಲಿ ಯಾಕಿರುತ್ತೆ ಅಂದರೆ ಬೇರೆ ಪ್ರಾಣಿ ಬರ್ತಾ ಇದ್ದರೆ ಅಟ್ಲೀಸ್ಟ್ ಫುಲ್ ಗುಂಪಲ್ಲಿದೆ ಯಾವುದೋ ಒಂದು ಆ್ಯನಿಮಲನ್ನು ಅಲರ್ಟ್ ಆಗಿರುತ್ತೆ. ಸೊ ಪ್ರಾಣಿಗಳು ತಿಂತಾ ಇರೋವಾಗ ನೀವು ಯಾವಾಗನ ನೋಡಿದ್ರೆ ಇಲ್ಲ ರೆಸ್ಟ್ ಮಾಡ್ತಾ ಇರೋವಾಗೆ ಅದ್ರಲ್ಲಿ ಒಂದೋ ಎರಡೋ ಯಾವಾಗೂ ನೋಡ್ತಾ ಇರುತ್ತೆ ಈ ಕಡೆ ಆ ಕಡೆ. ಸೊ ಅದನ್ನ ಇನ್ನು ಥ್ರೆಟ್ ಬರ್ತಾ ಇರ್ಬೋದಾ, ಪ್ರಾಣಿ ಅಟ್ಯಾಕ್ ಮಾಡೋಕೆ ಬರ್ಬೋದಾ ಅಂತ.
ಹ್ಮ್ ಹ್ಮ್.
ಸೊ ಬಂದವಾಗ ಅದು ಅಲಾರ್ಮ್ ಕಾಲ್ ಅಂತ ಮಾಡುತ್ತೆ ಸೌಂಡು. ಸೊ ಫುಲ್ ಹರ್ಡ್ಗೆ ಅದು ಇನ್ಫಾರ್ಮ್ ಆಗುತ್ತೆ. ಸೊ ಅವಾಗ ಅದು ತಿನ್ನೋದು ಅದೆಲ್ಲ ಬಿಟ್ಬಿಟ್ಟು ಅಲರ್ಟ್ ಆಗಿರುತ್ತೆ, ಓಡೋಗ್ಬೇಕಾ ಅಂತ. ಮತ್ತು ಬಾಲ ಎತ್ತುತ್ತೆ. ಸೊ ಬಾಲ ಹಿಂದೆಗಡೆ ಎಲ್ಲ ಫುಲ್ ವೈಟ್ ಆಗಿರುತ್ತೆ. ಸೊ ಅದೊಂಥರ ಥ್ರೆಟ್ ಸೈನ್ ಥರ ಗೊತ್ತಾಗೋದು.
ಓಕೆ. ನಿದ್ದೆ ಟೈಮ್ ಹೇಗೆ ಜಿಂಕೆದು? ಎಷ್ಟು ಅವರ್ಸ್ ಸ್ಲೀಪ್ ಮಾಡ್ತವೆ?
ಸೊ ಪಾಪ ನಮ್ಮ ಹರ್ಬಿವರ್ಸ್ಗೆಲ್ಲ ಸುಮಾರು ಥ್ರೆಟ್ಸ್ ಇರೋದ್ರಿಂದ ಯಾವಾಗೂ ಎಲ್ಲಿಂದ ಬಂದು ಪ್ರಾಣಿ ಬೇಟೆ ಆಡುತ್ತೆ ಅಂತ ಅದು ಮೈಂಡ್ ಸೆಟ್ಟು. ಝೂ ಅಲ್ಲಿ ಆ ಥರ ಥ್ರೆಟ್ ಇಲ್ಲ, ಬಟ್ ಆದ್ರೂ it's still a wild animal. So threat ಇರೋದ್ರಿಂದ ತುಂಬ ಹೊತ್ತು ನಿದ್ದೆ ಮಾಡಲ್ಲ, ಲೈಕ್ ಕೆಳಗಡೆ ಮಲ್ಕೊಂಡು ಮಾಡೋದು ರೇರೆ. ಬಟ್ ಮರಿಗಳೆಲ್ಲ ಜಾಸ್ತಿ ಮಾಡುತ್ತೆ ಆ ಥರ. ಮತ್ತು ಅದು ಟರ್ನ್ಸ್ ತೊಗೊಳುತ್ತೆ, ಯಾವಾಗೂ ಆ ಥರ ಮಾಡಲ್ಲ. ಬಟ್ ರಾತ್ರಿ ಹೊತ್ತು ಏನು ಡಿಸ್ಟರ್ಬೆನ್ಸ್ ಆ ಥರ ಏನಿಲ್ಲ ಅಂದರೆ ಒಂದು ಗುಂಪಾಗಿರೋ ಜಾಗ ಅಲ್ಲಿ ಬಂದು ಅದು ನಿದ್ದೆ ಮಾಡುತ್ತೆ.
ಜಿಂಕೆ ಸಾಧು ಪ್ರಾಣಿನಾ?
ಸಾಧು ಅಂದರೆ ನಾನು ಮುಂಚೆನೇ ಹೇಳ್ದೆ ಅಲ್ಲ, ಸೊ ಅಮ್ಮ ಮರಿ ಜೊತೆ ಇರೋವಾಗೆ ಇಲ್ಲ ಬ್ರೀಡಿಂಗ್ ಸೀಸನಲ್ಲಿ ಇರೋವಾಗೆ ಯಾವ ಪ್ರಾಣಿ ಆದ್ರೂ ಅದ್ರ ಬಿಹೇವಿಯರ್ ಚೇಂಜ್ ಆಗುತ್ತೆ.
ಓಕೆ. ಅಟ್ಯಾಕ್ ಮಾಡಕ್ ಬಂದಾಗ ಅದು ರಿವರ್ಸ್ ಅಟ್ಯಾಕ್ ಮಾಡೇ ಮಾಡುತ್ತೆ.
ಹೌದು, ಎಲ್ಲ ಪ್ರಾಣಿಗೂ ಒಂದು ಸೇಫ್ ಡಿಸ್ಟೆನ್ಸ್ ಅಂತಿರುತ್ತೆ.
ಓ.
ಸೊ ನಮಗೆ ಫಾರ್ ಎಕ್ಸಾಂಪಲ್ ಆ ನೀಲ್ಗಾಯಿ ನಮ್ಮನ್ನ ಇಷ್ಟೊತ್ತು ನಿಂತ್ಕೊಂಡು ನೋಡ್ತಾ ಇದ್ದಾಳೆ, ಅವಳಿಗೇನು ಭಯ ಆಗ್ತಾ ಇಲ್ಲ. ಅದೇ ನಾವು ಅದಕ್ಕಿಂತ ಸ್ವಲ್ಪ ಹತ್ರ ಹೋದರೆ ಅದು ಭಯ ಬಿದ್ದು ಓಡೋಗುತ್ತೆ. ಸೊ ನಾವು ಆ ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಯಾವತ್ತೂ ಯಾವ ಪ್ರಾಣಿನೂ ನಮಗೆ ಡಿಸ್ಟರ್ಬ್ ಲೈಕ್ ಅದನ್ನು ನಮ್ಮನ್ನು ಅಟ್ಯಾಕ್ ಮಾಡಲ್ಲ. ಸೊ ಬೇರೆ ಬೇರೆ ಸ್ಪೀಷೀಸ್ಗೆ ಅದು ಬೇರೆ ಬೇರೆ ಇರುತ್ತೆ.
ಓಕೆ. ಇದು ಮರಿ ಎಲ್ಲ ಹೇಗೆ, ಯಾವ ರೀತಿ, ಎಷ್ಟು ತಿಂಗಳು ತಗೊಳುತ್ತೆ ಮರಿ ಮಾಡ್ಲಿಕ್ಕೆ?
ಇದು almost close to 4 to 6 months ಆಗುತ್ತೆ ಡಿಯರ್ದು ಪ್ರೆಗ್ನೆನ್ಸಿ ಇರೋದು. ಬಟ್ ಕಾಡೆಮ್ಮೆದು ನಮ್ಮ ಹಸುಗಳ್ದು ಹೆಂಗೆ 9 ಮಂತ್ಸ್ ಇರುತ್ತೋ ಅದಕ್ಕೂ 9 ಮಂತ್ಸೇ ಇರುತ್ತೆ.
ಮರಿಗಳು ಸ್ವಲ್ಪ ಅದು ಹಾಲು ಉಣ್ಸೋದು ಎಷ್ಟು ದಿನ ತಗೊಳುತ್ತೆ? ಎಷ್ಟು ತಿಂಗಳುಗಳ ಕಾಲ ಹಾಲು ಕೊಡುತ್ತೆ?
ಆಲ್ಮೋಸ್ಟ್ ನಮ್ಮ 6 to 8 ಮಂತ್ಸ್ವರೆಗೂ ಹಾಲು ಆರಾಮಾಗಿ ಕೊಡುತ್ತೆ. ಸೊ ಅಮ್ಮ ವೀನಿಂಗ್ ಮಾಡೋವರೆಗೂ.
ಹ್ಮ್ ಹ್ಮ್. ಅದೆಲ್ಲ ತಿನ್ನಕ್ ಸ್ಟಾರ್ಟ್ ಮಾಡೋದು ಮರಿಗಳೆಲ್ಲ?
ಮರಿಯೆಲ್ಲ ವಿದಿನ್ ಫ್ಯೂ ವೀಕ್ಸ್ ಅದು ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ.
ಅಷ್ಟು ಬೇಗ ಕಲ್ತ್ಕೊಡುತ್ತೆ.
ಸೊ ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ತಿನ್ನಲ್ಲ. ಸೊ ಸುಮ್ಮನೆ ಒಂಥರ ಟೇಸ್ಟ್ ಮಾಡಿ ಆಟ ಆಡೋ ಥರ ನಿಮ್ಮ ಮಕ್ಕಳು ಹೆಂಗೆ ಮಾಡ್ತಾರಲ್ಲ ಸ್ಟಾರ್ಟಿಂಗಲ್ಲಿ ನೀವು ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡುವಾಗೆ ಅದು ಸೇಮ್ ಹಂಗೆ. ಬಟ್ ಇವೆಂಚುಲಿ ಅಮ್ಮ ಹತ್ರ ನೋಡಿ ಅದು ಕಲ್ತ್ಕೊಳುತ್ತೆ ಏನು ತಿನ್ನಬೇಕು ತಿನ್ನಬಾರ್ದು ಅಂತ.
ಇದೇನಾದ್ರೂ ಮರಿ ಹಾಕ್ಬೇಕಾದ್ರೆ ಏನಾದ್ರು ಸಪ್ರೇಟ್ ಪ್ಲೇಸ್ಗೆ ಹೋಗಿ ಹಾಕುತ್ತಾ ಅಥವಾ ಗುಂಪಲ್ಲಿ ಎಲ್ಲರೂ ಇದ್ದಾಗ ಹಾಕುತ್ತಾ, ಯಾವ ರೀತಿ?
ಅದು ನಮ್ಮ ಕೀಪರ್ಸ್ ಅಬ್ಸರ್ವ್ ಮಾಡಿದ್ದಾರೆ ಮ್ಯಾಮ್, ನಾವು ಪರ್ಸ್ನಲಾಗಿ ನೋಡಿಲ್ಲ.
ಓಕೆ.
ಹೌದು, ಬಟ್ ಯೂಶ್ವಲಿ ಪ್ರಾಬ್ಲಿ ನೈಟಲ್ಲೇ ಜಾಸ್ತಿ ಆಗೋದು.
ನೈಟೆ.
ನೈಟಲ್ಲಿ ಜನರಲಿ ನಮ್ಮ ಆನೆಗಳಾಗಿರಲಿ ಲೈಕ್ ಜನರಲಿ ಅದು ನಾವು ನೈಟಲ್ಲೇ ಜಾಸ್ತಿ ಮರಿ ಹಾಕಿರೋದು.
ಯಾಕಾಗೆ ರಾತ್ರಿ?
ಸೊ ರಾತ್ರಿ ಡಿಸ್ಟರ್ಬೆನ್ಸು ಜಾಸ್ತಿ ಇರಲ್ಲ, ಮತ್ತು ಅದು ಸೇಫ್ಟಿ ನೋಡಿಕೊಂಡು ಹಾಕುತ್ತೆ.
ಓಕೆ. ಕೊಂಬುಗಳಲ್ಲಿ ನೋಡಿನೇ ಅದ್ರ ಏಜು ಮತ್ತೆ ಯಾವ ರೀತಿ ಇದೆ ಅಂತ ಕಂಡುಹಿಡಿಬೋದು ಅಂತ.
ಹೌದು, ಈ ಡಿಯರ್ ಸ್ಪೀಶೀಸಲ್ಲಿ ಯೂಶ್ವಲಿ ಅದು ವಯಸ್ಸಾಗ್ತಾ ಆಗ್ತಾ ಕೊಂಬು ಸೈಜು ಜಾಸ್ತಿ ಆಗುತ್ತೆ ಮ್ಯಾಮ್.
ಬೆಳೆಯೋದು ಆ ರೀತಿಯಾಗಿ ದೊಡ್ಡದಾಗೆ ಬೆಳೆಯುತ್ತೆ.
ಹೌದು, ಸೊ ಎವ್ರಿ ಇಯರ್ ಬಿದೋಗುತ್ತೆ ಅಂತೀವಲ್ಲ, ಸೊ ಬಿದೋಗಿರೋದು ನೀವು ನೆಕ್ಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಇನ್ನೂ ಸ್ವಲ್ಪ ದೊಡ್ಡಗಾಗಿರುತ್ತೆ.
ಓಕೆ. ಅಂದಾಜು ಏನಾದರೂ ನಿಮಗೆ ತಿಳಿದಿರೋ ಹಂಗೆ ಯಾವ ರೀತಿ ಅದು ಐಡೆಂಟಿಫೈ ಮಾಡ್ತೀರಾ, ಯಾವುದಕ್ಕೆ ತುಂಬಾ ಓಲ್ಡ್ ಏಜ್ ಆಗಿದೆ ಅಂತ?
ಸೊ ಅದು ಸೈಜ್ ಮೇಲೆ ಹೋಗುತ್ತೆ. ಅಗೇನ್ ನೀವು ಕೊಂಬು ಸೈಜು ನೋಡಿದ್ರೆ ಲೈಕ್ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ 3 ಮೇಲ್ಸ್ ಇವಾಗ ಪಕ್ಕ ನಮ್ಮನ್ನೇ ನೋಡ್ತಾ ಇದೆ ಅಲ್ಲ, ಸೊ ಆ ಲೆಫ್ಟ್ ಸೈಡ್ ಸ್ವಲ್ಪ ದೊಡ್ಡಗಿದೆ ನೀವು ನೋಡ್ಬೋದು. ಸೊ ಆ ಥರ ಏಜ್ ಆಗ್ತಾ ಆಗ್ತಾ ಸೊ ಫಸ್ಟ್ ಇಯರ್ ಬಂದವಾಗ ಒಂದೇ ಒಂದು ಚಿಕ್ಕ ಕೊಂಬು ಮಾತ್ರ ಬರುತ್ತೆ. ಮತ್ತು ಇಲ್ಲಿ ಕೂತಿರೋ ಜಿಂಕೆನೂ ನೀವು ನೋಡ್ಬೋದು, ಅದಕ್ಕೆ ಅಷ್ಟು ಉದ್ದ ಕೊಂಬಿಲ್ಲ. ಸೊ ಅದೊಂದು ಮೀಡಿಯಮ್ ಏಜ್ದಂಗೆ.
ಹೌದು.
ಸೊ ಆ ಥರ ವಯಸ್ಸು ಆಗ್ತಾ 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 ಕೊಂಬಿನ ದೊಡ್ಡದಾಗುತ್ತೆ.
ಓಕೆ.
ಸೊ ಅವಾಗ ಅದು ಪ್ರೈಮ್ ಏಜ್, ಬ್ರೀಡಿಂಗ್ ಏಜಲ್ಲಿ ಬಂದಾಗ ಆಲ್ಮೋಸ್ಟ್ ತುಂಬ ಪ್ರಾಮಿನೆಂಟಾಗಿ ದೊಡ್ಡ ಕೊಂಬಿರುತ್ತೆ. ಮತ್ತು ಅಲ್ಲಿ ಅದು ಇನ್ನೊಂದು ಜಿಂಕೆ ಇನ್ನೊಂದು ನಾನು ನೆಕ್ತಾ ಇದೆ ನೋಡಿ.
ಹ್ಮ್ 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 ಮುದ್ದು ಮಾಡ್ತಾ ಇರೋದಾ ಅದು?
ಹೌದು, ಅದು ಮೇಲ್ ಫಿಮೇಲ್ಗೆ ಮಾಡ್ತಾ ಇರೋದು.
ಓ, ಅಲ್ಲಿ ಮರದ ಹತ್ರ. ಓಕೆ, ಅದೇ ರೀತಿ ಅಟ್ರಾಕ್ಟ್ ಮಾಡೋದು ಅನ್ಸುತ್ತೆ ಅಲ್ವಾ?
ಹೌದು. ಸೊ ಆ ಬಾಂಡಿಂಗ್ ಎಲ್ಲ ಯೂಶ್ವಲಿ ಹಂಗೆ ಆಗೋದು.
ಹ್ಮ್
ಸೊ ನಮ್ಮ ಮಂಕೀಸಲ್ಲಿ ಒಂದು ಇನ್ನೊಂದು ಏನು ತೆಗಿತಾ ಇರುತ್ತೆ ಅಂತ ನೋಡಿರ್ತೀವಲ್ಲ, ಸೊ ಅದು ಆ್ಯಕ್ಚುಲಿ ಬರೀ ಫ್ರೆಂಡ್ಸ್ ಮಾತ್ರ ಜಾಸ್ತಿ ಮಾಡೋದು ಹಂಗೆ.
ಹ್ಮ್
ಸೊ ಬಾಂಡ್ ಇನ್ಕ್ರೀಸ್ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸೊ ಇವಾಗ ಅಲ್ಲೂ ನೋಡ್ಬೋದು ನೀವು.
ಇವಾಗ ಮೀಟಪ್ ಆಗೋ ಟೈಮಲ್ಲಿ ಹಿಂಗೆ ಗುಂಪಿರುತ್ತೆ, ಫಿಮೇಲ್ ಒಂದೇ ಮೇಲ್ನ ಮೀಟ್ ಮಾಡ್ಬೇಕಾಗಿರುತ್ತೆ.
ಕರೆಕ್ಟ್.
ತುಂಬಾ ಮೇಲ್ಗಳಿದ್ದಾಗ ಹೇಗೆ ಫೈಟ್ ಮಾಡ್ತಾವ?
ಫೈಟ್ ಆಗೇ ಆಗುತ್ತೆ. ಸೊ ಅವಾಗ ಯಾವುದು ಡಾಮಿನೆಂಟ್ ಮೇಲಾಗಿ ವಿನ್ ಆಗುತ್ತೋ ಆ ಫೈಟ್ನ, ಸೊ ಅವನಿಗೆ ಮಾತ್ರ ಬ್ರೀಡಿಂಗ್ ರೈಟ್ಸು ಆ ಗುಂಪಿಗಿರುತ್ತೆ. ಆಲ್ the females ಅವನ ಜೊತೆನೇ ಬ್ರೀಡಿಂಗ್ ಮಾಡೋದು ಅವಾಗೆ.
ಹ್ಮ್.
ಸೊ ಬೇರೆ ಯಾವುದು ಸಬ್ ಡಾಮಿನೆಂಟ್ ಮೇಲ್ ಇರುತ್ತೋ ಅದು ಯೂಶ್ವಲಿ ಅದನ್ನು ಬ್ರೀಡಿಂಗ್ ಸೀಸನಲ್ಲಿ ಓಡಿಸ್ಬಿಡುತ್ತೆ.
ಓ.
ಸೊ ಅದು ಗುಂಪು ಜೊತೆ ಅವಾಗ ಯೂಶ್ವಲಿ ಸೇರಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅದು almost survival of the fittest ಅಂತ ಹೇಳ್ತೀವಲ್ಲ ಕಾಡಲ್ಲಿ. ಸೊ ಆ ಥರ ಸ್ಟ್ರಾಂಗೆಸ್ಟ್ ಫೀಮೇಲ್ ಜೊತೆ ಅದು ಪ್ರಿಫರ್ ಮಾಡುತ್ತೆ ಬ್ರೀಡಿಂಗ್ ಮಾಡೋಕ್ಕೂ. ಯಾವಾಗ ಅದು ಆವಾಗ ಅದ್ರ ಮರಿನೂ ಇನ್ನೂ ಚೆನ್ನಾಗಿರುತ್ತೆ ಹೆಲ್ತಾಗಿ ಅಂತ ಆ ಲೆಕ್ಕದಲ್ಲಿ.
ಈ ಆಲ್ಮೋಸ್ಟ್ ಅಲ್ಲಿ ಮೂರ್ನಾಲ್ಕು ಕೆಟಗರಿ ನೋಡ್ತೀವಲ್ಲ, ಸ್ಟ್ರಾಂಗ್ ಇರೋದು ಯಾವುದು?
ಯಾವ ಜಿಂಕೆ ಸ್ಟ್ರಾಂಗ್ ಇದೆ ಅಂತನಾ?
ಸ್ಟ್ರಾಂಗ್ ಯಾವ ಕೆಟಗರಿದು ಸ್ಟ್ರಾಂಗ್ ಬರುತ್ತೆ?
ಸ್ಟ್ರಾಂಗ್ ಅಂದರೆ ಇಂಡಿವಿಜುವಲ್ ಮೇಲೆ ಹೋಗುತ್ತೆ, ಹಾಗೆ ನೀವು ಹೇಳೋಕ್ಕಾಗಲ್ಲ. ಬಟ್ ಲಾರ್ಜೆಸ್ಟ್ ಇರೋದೇ ಸಾಂಬಾರ್ ಡಿಯರು. ಸೊ ಒಂದು ಚಿರತೆ ಜನರಲಾಗಿ ಸಾಂಬಾರ್ ಡಿಯರ್ ಹಿಡಿಯೋಕ್ಕೆ ತುಂಬ ಕಷ್ಟ ಇರುತ್ತೆ ಕಾಡಲ್ಲಿ.
ಹ್ಮ್ ಹ್ಮ್
ಸೊ ಜಾಸ್ತಿ ಈ ಥರ ಚಿಕ್ಕ ಇದು ನಮ್ದು ಏನಂತೀರ ಸ್ಪಾಟೆಡ್ ಡಿಯರೇ ಜಾಸ್ತಿ ಹಿಡಿಯುತ್ತೆ, ಯಾಕಂದರೆ ಆ ಚಿರತೆ ಸೈಜಿಗೆ ನೋಡಿದ್ರೆ ಅದು ರೆಲಿವೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಹುಲಿ ಆಗಿರಲಿ ಅದು ಆಲ್ಮೋಸ್ಟ್ ಒಂದು ಬೈಸನ್ನೇ ಹಿಡಿಬೋದು, ಒಂದೇ ಒಂದು ಹುಲಿ.
ಹ್ಮ್ ಹ್ಮ್
But it depends on the strength of the individual animal. ಮತ್ತು ಅದು ಅದಕ್ಕೆ ಗುಂಪಲ್ಲಿರೋದು.
ಹ್ಮ್ ಹ್ಮ್ ಹ್ಮ್.
ಸೊ ಗುಂಪಲ್ಲಿದ್ದರೆ ಪ್ರಿಡೇಷನ್ ಚಾನ್ಸಸ್ ಕಮ್ಮಿ ಆಗುತ್ತೆ.
ಓಕೆ, ಇವಾಗ ನೀವು ಹೇಳಿದ್ರಿ 1300 ಜಿಂಕೆಗಳಿದೆ ಅಂತ ಅಲ್ವಾ?
ಹೌದು,
ಒಂದೇ ಕಡೆ ಇದೆಯಾ ಅಥವಾ ಬೇರೆ ಬೇರೆ ಕಡೆ ಇದೆಯಾ? ಇನ್ನು ಮುಂದೆ ಹೋಗ್ತಾ ನೋಡ್ತೀವಾ?
ಬೇರೆ ಬೇರೆ ಕಡೆ ಇದೆ ಮ್ಯಾಮ್. ಸೊ ಇವಾಗ ನಾವು ಹರ್ಬಿವರ್ ಸಫಾರಿಯಲ್ಲಿ ಬರೀ ಅರ್ಧ ಮಾತ್ರ ನೋಡಿರೋದು. ಸೊ ಇದು ಫುಲ್ ಓಪನ್ ಏರಿಯಾ, 60 ಏಕರ್ಸ್ ಏನಿದೆ ರಬಲ್ ವಾಲಲ್ಲಿ ಕಟ್ಟಿರೋದು. ಸೊ ನಾವು ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಫೀಡಿಂಗ್ ಸೆಕ್ಷನ್ ಹತ್ರ ಸೊ ಅದರದ್ದೇ ಜಾಗಗಳಿರುತ್ತೆ, ಟೆರಿಟರೀಸ್ ಥರ ಹೇಳ್ಬೋದು ಒಂಥರ. ಸೊ ಆ ಜಾಗ ಪ್ರಿಫರ್ ಮಾಡುತ್ತಲ್ಲ, ಸೊ ಆ ಜಾಗ ಅಲ್ಲೇ ಬೇರೆ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಆಗಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.